ನಗರದ ಪ್ರತಿಷ್ಠಿತ ಶಕುಂತಲಾ ಪಾಟೀಲ್ ಪಿಯು ಕಾಲೇಜಿನಲ್ಲಿ ಪ್ರಥಮ ವರ್ಷದ ವಿದ್ಯಾರ್ಥಿಗಳಿಗೆ ಸ್ವಾಗತ ಸಮಾರಂಭ ಏರ್ಪಡಿಸಲಾಗಿತ್ತು. ಸಮಾರಂಭದಲ್ಲಿ ಭಾಗಿಯಾದ ಅರಸೂರಿನ ಕರಸಿದ್ದೇಶ್ವರ ಸ್ವಾಮಿಗಳು ಸಮಾರಂಭವನ್ನು ಉದ್ಘಾಟಿಸಿದರು. ನಗರದ ಪ್ರತಿಷ್ಠಿತ ಶಕುಂತಲಾ ಪಾಟೀಲ್ ಸೈನ್ಸ್ ಹಾಗೂ ಕಾಮರ್ಸ್ ಪಿಯು ಕಾಲೇಜಿನಲ್ಲಿ ಪ್ರಥಮ ವರ್ಷದ ವಿದ್ಯಾರ್ಥಿಗಳಿಗೆ ಸ್ವಾಗತ ಸಮಾರಂಭ ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮದಲ್ಲಿ ಭಾಗಿಯಾದ ಅರಸೂರಿನ ಕರಸಿದ್ದೇಶ್ವರ ಸ್ವಾಮಿಗಳು ಸಮಾರಂಭವನ್ನು ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿ ಮಾತನಾಡಿದರು.
ನಿಮ್ಮನ್ನ ಬರಮಾಡಿಕೊಳ್ಳೋದು, ಮತ್ತೆ ಎರಡು ವರ್ಷ ಆದ್ಕೊಂಡು ಬೀಳ್ಕೊಡೋದು. ನೋಡ್ರಿ ಹೆಂಗ ಅದು ಒಂದು ಒಳ್ಳೆ ಒಂದು ಒಂದು ಈ ಒಂದು ಕಾಲೇಜಿನ ಒಂದು ಅದೊಂದು ಇದು ಬರಮಾಡಿಕೊಳ್ಳುವಂತ ಕಾರ್ಯಕ್ರಮ. ನಿಮ್ಮನ್ನ ನಮ್ಮ ಒಂದು ಸನ್ನಿಧಾನದಲ್ಲಿ ಗುರುವಿನ ಒಂದು ಆಶೀರ್ವಾದ ಮುಖಾಂತರ, ಗುರುಗಳ ಒಂದು ಪಾದ ಪೂಜೆ ಮುಖಾಂತರ, ಒಂದು ಒಳ್ಳೆಯ ಒಂದು ಶುಭ ಸಂಕೇತದ ಮುಖಾಂತರ ನಿಮ್ಮನ್ನ ಇವತ್ತಿನ ದಿವಸ ಕಾಲೇಜಿಗೆ ಬರಮಾಡಿಕೊಂಡ್ರು. ಬರಮಾಡಿಕೊಂಡು ನಿಮ್ಮನ್ನ ತಯಾರು ಮಾಡಿ ನಮ್ಮ ಡಾಕ್ಟರ್ ಮನೋಜ್ ಸರ್ ಅವರು ತಯಾರು ಮಾಡಿ ನಿಮ್ಮನ್ನ ಮತ್ತ ಈ ಸಂಸ್ಥೆಯಿಂದ ಬೆಳ್ಕೊಡಬೇಕು ಅನ್ನುವಂಥದ್ದು ಇಂತಹ ಒಂದಿದು ಇವತ್ತಿನ ಕಾರ್ಯಕ್ರಮ ಬರಮಾಡಿಕೊಳ್ಳೋದು. ಆಗಲೇ ಹೇಳಿದ್ರು ಅವರು ಮನೋ ಡಾಕ್ಟರ್ ಮನೋಜ್ ಸರ್ ಅವರು, ನೀವೆಲ್ಲ P U C first year second year ಅಂದ್ರೆ ಎರಡು ಕಣ್ಣಿದ್ದಂಗ ಅಂತ ಹೇಳಿ, ಫಸ್ಟ್ ಇಯರ್ ಒಂದು ಕಣ್ಣ, ಸೆಕೆಂಡ್ ಇಯರ್ ಎರಡು ಕಣ್ಣು, ಎರಡು ಕಣ್ಣ ಇದ್ದಂಗ ಅಂತ ಹೇಳಿ, ಅದೇ ಒಂದು ಜೀವನ ಅಂತ. ಅದರ ಜೊತೆಯಲ್ಲಿ ಬಲ ಭುಜ ಎಡ ಭುಜ ಆಗಿ ನಮ್ಮ ಜಗನ್ನಾಥ್ ಸರ್ ಅವರು, ಕಿರಣ್ ಸರ್ ಅವರು ಅದಾರ ಅಂತ ಹೇಳಿದ್ರು. ಹೃದಯ ಭಾಗದಲ್ಲಿ ನೀವಿದ್ದೀರಿ, ನಾನಿದ್ದೀನಿ ಅಂತ ಅವರೆಲ್ಲ ವರ್ಣನೆ ಮಾಡಿ, ಈ ಏನಿದ್ರು ಇದು ಪಾದಗಳು ನಮ್ಮ ಸಂಸ್ಥೆಯ ಅಧ್ಯಕ್ಷರಾಗಿ ನಾವು ಅವ್ರ ಪಾದಗಳಿದ್ದಂಗ, ಮೊದಲು ಫೌಂಡರ್ ಇದ್ದಂಗ ಅನ್ನುವಂತ ಮಾತನ್ನು ಹೇಳಿದ್ರು. ಇನ್ನೊಂದು ಅವ್ರು ಬಿಟ್ರು, ಅವ್ರು ತಮ್ಮದೇ ಆಗಿದ್ದನ್ನ ಬಿಟ್ರು. ಅವ್ರು ಯಾಕೆ ಬಿಟ್ರು? ತಮ್ಮದೇನ ತಾವು ಹೇಳ್ಕೋಬಾರ್ದಲ್ಲ, ಹಂಗ ತಮ್ಮದೇ ಆಗಿ ಬಿಟ್ರು. ಏನಿರೋದು ಮುಖ್ಯವಾದ ಭಾಗ ಯಾವುದು ಮನುಷ್ಯನಿಗೆ? ಮುಖ್ಯವಾಗಿರ್ತಕ್ಕಂಥ ಭಾಗ ಯಾವುದು? ಬಹಳ ಸೂಕ್ಷ್ಮವಾಗಿರ್ತಕ್ಕಂಥ ಭಾಗ ಹೆಡ್ ಅಂತಾರ ಅದಕ್ಕೆ. ಅದು ಯಾರಪ್ಪ ಅಂದ್ರೆ ನಮ್ಮ ಡಾಕ್ಟರ್ ಮನೋಜ್ ಸರ್ ಇದ್ದಂಗ ಅವ್ರು. ಹೆಡ್ ಏನಂದ್ರೆ ಹೆಡ್ ತಲೆಯಾಗ ಒಳ್ಳೆಯ ವಿಚಾರಗಳನ್ನ ಕೊಡ್ತಕ್ಕಂಥವ್ರು, ಈ ಸಂಸ್ಥೆಯನ್ನ ಬೆಳೆಸ್ತಕ್ಕಂಥ ಒಳ್ಳೆಯ ವಿಚಾರಧಾರೆಗಳನ್ನ ಅವೆಲ್ಲ ತಯಾರು ಮಾಡ್ತಾರ ಅವರು. ದಿವಸ ಅದೇ ಕುಂತಿ ನಾಳೆ ಏನ್ ಮಾಡ್ಬೇಕು, ನಾಳೆ ಏನ್ ಮಾಡ್ಬೇಕು, ಈ ಸಂಸ್ಥೆ ಹೆಂಗ್ ಬೆಳೆಸ್ಬೇಕು. ನಮ್ ಸರ್ ಅವರು ಜಗನ್ನಾಥ್ ಸರ್ ಕೈಯಾಗ ಕೊಟ್ಬಿಟ್ರ, ನಮ್ಮ ಸಂಸ್ಥೆ ಅಧ್ಯಕ್ಷರು ನಮ್ ಜಗನ್ನಾಥ್ ಸರ್ ಕೈಯಾಗ ಇದನ್ನ ಕೊಟ್ಟು ಇದನ್ನ ಪಿಕಪ್ ಮಾಡಿ ಬೆಳೆಸು ಅನ್ನುವಂತ ಒಂದು ವಿಚಾರ ಇಟ್ಕೊಂಡು ಅವ್ರ ಕೈಯಾಗ ಕೊಟ್ಬಿಟ್ರ ಆ ಸಂಸ್ಥೆಯನ್ನು, ಈ ಕಾಲೇಜು ಸಂಸ್ಥೆಯನ್ನು ಅವ್ರ ಕೈಯಾಗ ಕೊಟ್ರ. ಬರುವ ದಿನಗಳಲ್ಲಿ ಬಹಳ ಒಳ್ಳೆ ರೀತಿಯಿಂದ ಅವರು ಸಂಸ್ಥೆಗಳನ್ನ ತಯಾರು ಮಾಡ್ತೀನಿ ಅನ್ನುವಂತ ಮಾತನ್ನು ಅವರಿಗೆ ಕೊಟ್ಬಿಟ್ಟಿದ್ದಾರೆ. ನರ್ಸಿಂಗ್ ಕಾಲೇಜು, ಮತ್ತೆ B pharm, D pharm, physiotherapy, ಇನ್ನೂ ಹಲವಾರು ಶಿಕ್ಷಣವನ್ನು ತಯಾರು ಮಾಡ್ತೀನಿ ಅನ್ನುವಂಥದ್ದು ಮಾತು ಕೊಟ್ಟು ಈ ಶಿಕ್ಷಣ ಸಂಸ್ಥೆಯನ್ನು ತಾವು ಹ್ಯಾಂಡ್ ಓವರ್ ತಗೊಂಡ್ಬಿಟ್ಟಿದ್ದಾರೆ. ಈಗ ಅದು ಬರುವ ದಿನಗಳಲ್ಲಿ ಬಹಳ ಉನ್ನತ ಮಟ್ಟಕ್ಕೆ ಹೋಗೇ ಹೋಗ್ತದೆ ಅನ್ನುವಂತ ಮಾತನ್ನು ಹೇಳಬೇಕಾಗ್ತದೆ.
ಬಳಿಕ ಮಾತನಾಡಿದ ಜ್ಞಾನ ಕಸ್ತೂರಿ ಎಜುಕೇಷನ್ ಸೊಸೈಟಿಯ ಅಧ್ಯಕ್ಷರಾದ ಡಾಕ್ಟರ್ ಜಗನ್ನಾಥ್ ಹಲ್ಮಡ್ಗಿ ಅವರು, ಪ್ರಸ್ತುತ ಕಾಲದಲ್ಲಿ ಶಿಕ್ಷಣವು ಅತ್ಯಂತ ಅಮೂಲ್ಯವಾಗಿದ್ದು ಮಕ್ಕಳಿಗೆ ಹೆಚ್ಚಿನ ಶಿಕ್ಷಣ ನೀಡಲು ಪೋಷಕರು ಮುಂದಾಗಬೇಕು ಎಂದು ಅಭಿಪ್ರಾಯಪಟ್ಟರು.
ಇವತ್ತಿನ ದಿವಸ ಈ ಒಂದು ಪದವಿ ಪೂರ್ವ ಮಹಾವಿದ್ಯಾಲಯದಲ್ಲಿ, ಕಾಲೇಜಿನಲ್ಲಿ ಪ್ರಥಮ ವರ್ಷದ ವಿದ್ಯಾರ್ಥಿಗಳಿಗೆ, ದ್ವಿತೀಯ ವರ್ಷದ ವಿದ್ಯಾರ್ಥಿಗಳಿಗೆ ಸ್ವಾಗತ ಕೋರುತ್ತಾ ತಮ್ಮೆಲ್ಲರಿಗೆ ಹಾರ್ದಿಕ ಮತ್ತೊಂದು ಸರ್ತಿ ಸ್ವಾಗತ ಸುಸ್ವಾಗತ ಕೋರುತ್ತಾ, ಇವತ್ತಿನ ದಿವಸ ನಾವು ಪ್ರಥಮ ಹಂತ ಇವತ್ತಿನ ದಿವಸ ತಾವೆಲ್ಲರೂ ದ್ವಿತೀಯ ವರ್ಷದ ವಿದ್ಯಾರ್ಥಿಗಳು ತಾವೆಲ್ಲರೂ ಸೇರಿ ಪ್ರಥಮ ವರ್ಷದ ವಿದ್ಯಾರ್ಥಿಗಳಿಗೆ ಸ್ವಾಗತ ಕೋರೋದು ಇದು ಒಂದು ಸಂಭ್ರಮದ ವಿಷಯ. ಯಾಕಂತಂದ್ರ ಮಕ್ಕಳಿಗೆ, ನಿಮ್ಮ ಗೆಳೆಯರಿಗೆ ನೀವು ನಿಮ್ಮ ಒಂದು ಆಟ ಪಾಠದಲ್ಲಿ ಓದೋದ್ರಲ್ಲಿ ಭಾಗಿ ಮಾಡ್ಕೊಳ್ಳುತ್ತಾ ಇದು ಒಂದು ಸಂದರ್ಭ. ಸೊ ಇವತ್ತಿನ ದಿವಸ ನಾವು ನೋಡ್ತಾ ಇದ್ದೆವು, ಶಕುಂತಲಾ ಪಾಟೀಲ್ ಪದವಿ ಪೂರ್ವ ಕಾಲೇಜಿನಲ್ಲಿ ಬಹಳಷ್ಟು ಜನದಂದ್ರೆ ಆಕ್ಟಿವಿಟೀಸ್ ಆಗ್ತಾ ಇದೆ. ಮೊನ್ನೆ ಗುರುವಂದ ಕಾರ್ಯಕ್ರಮ, ಇವತ್ತು ಶಿಕ್ಷಕ ದಿನಾಚರಣೆ, ಇದು welcome party, ಐದನೇ ತಾರೀಕು ಶಿಕ್ಷಕ ದಿನಾಚರಣೆ, ಹಿಂಗೆ ಹತ್ತು ಹಲವಾರು ಯೋಜನೆಗಳೇನಂದ್ರ ಮನೋಜ್ ಅವರು ಹೊಸ ಹೊಸ ವಿಚಾರ, ಹೊಸ ಹೊಸ ಆಲೋಚನೆಯಿಂದ ಇವತ್ತು ನಮ್ಮ ಭಾಗದ ಮಕ್ಕಳಿಗೆ ಬೆಳಕು ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ.
ತದನಂತರ ಮಾತನಾಡಿದ ಶಕುಂತಲಾ ಪಾಟೀಲ್ ಪಿಯು ಕಾಲೇಜಿನ ಪ್ರಾಂಶುಪಾಲರಾದ Dr.Manojkumar.A. Burbure ಅವರು, ಶಕುಂತಲಾ ಪಾಟೀಲ್ ಪಿಯು ಕಾಲೇಜು ಅತ್ಯಂತ ಮೌಲ್ಯಯುತ ಶಿಕ್ಷಣವನ್ನು ವಿದ್ಯಾರ್ಥಿಗಳಿಗೆ ನೀಡುತ್ತಾ ಬರುತ್ತಿದ್ದು, ಈ ವರ್ಷ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ದಾಖಲಾಗಿದ್ದಾರೆ ಎಂದರು.
ಇವತ್ತಿನ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುವ ಉದ್ದೇಶ ಪ್ರತಿಯೊಂದು ಕಾಲೇಜಿನಲ್ಲಿ ಮಾಡುವಂಥದೇ ಕಾರ್ಯ.
ಆದರೆ ನಮದ ದೇಹ ಪವಿತ್ರ ಪಾವನ ಆಗಬೇಕಾದರೆ ಗುರುಗಳ ಆಶೀರ್ವಾದ ವಚನದಿಂದ ಆಗಬೇಕು. ಅದು ಸೌಭಾಗ್ಯ ತಮ್ಮೆಲ್ಲರಿಗೂ ಇವತ್ತು ಸಿಕ್ಕಿದೆ. ಅದು ಬಹಳ ಪುಣ್ಯದ ದಿನ ಎಂದು ನಾವು ಹೇಳಬಹುದು. ಯಾಕಂದರೆ ಶ್ರೀ ಶ್ರೀ ಗುರುಗಳಾದಂತಹ ನಮ್ಮ ಕರಿಸಿದ್ದೇಶ್ವರ ಗುರುಗಳು ಮಹಾಸ್ವಾಮೀಜಿ ಇವತ್ತು ನಮ್ಮ ಒಂದು ಸಣ್ಣ ಮಾತಿಗೆ ಬೆಲೆ ಕೊಟ್ಟು ತಮ್ಮ ಅಮೂಲ್ಯವಾದ ಸಮಯವನ್ನು ನಮ್ಮೆಲ್ಲ ಮಕ್ಕಳಿಗೋಸ್ಕರ ಇವತ್ತು ಇಲ್ಲಿ ಬಂದು ಆಶೀರ್ವಾದ ಕೊಡಲು ಬಂದಿದ್ದಾರಲ್ಲ, ಅವರಿಗೆ ಹೃತ್ಪೂರ್ವಕವಾಗಿ ಕೋಟಿ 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 ನಮನಗಳು. ಮೊದಲನೆಯದಾಗಿ ನಾವು ಇವತ್ತು ಎಸ್ ಎಲ್ ಸಿ ಜೀವನವನ್ನು ಮುಗಿಸಿಕೊಂಡು, ಮೊದಲನೆಯ ಹಂತವನ್ನು ಮುಗಿಸಿಕೊಂಡು ಎರಡನೆಯ ಅಡಿಪಾಯವನ್ನು ಇಡುವಂತಹ ನನ್ನ ಮುದ್ದಿನ ಮಕ್ಕಳಾದಂತಹ ಪ್ರಥಮ ವರ್ಷದ ವಿದ್ಯಾರ್ಥಿಗಳಿಗೆ ಒಂದು ಸ್ವಾಗತ ಕೋರುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಆ ಮಕ್ಕಳಿಗೆ ಬರುವಂತಹ ಜೀವನದಲ್ಲಿ ಅತಿ ಉತ್ತಮ ಶಿಕ್ಷಣವನ್ನು ಪಡೆದುಕೊಂಡು ಒಳ್ಳೆಯ ನಾಗರಿಕ ಆಗಬೇಕೆಂದು ಹಾರೈಸುತ್ತೇನೆ. ಅದೇ ರೀತಿ ದ್ವಿತೀಯ ವಿದ್ಯಾರ್ಥಿ ಆದಂತಹ ನಮ್ಮೆಲ್ಲ ಅಚ್ಚುಮೆಚ್ಚಿನ ಮಕ್ಕಳು, ಯಾಕಂದರೆ ಆ ಮಕ್ಕಳಿದ್ದಾಗಲೇ ನಾವೆಲ್ಲ ಇದ್ದೀವಿ. ಆ ಮಕ್ಕಳಿದ್ದಾಗಲೇ ಫಸ್ಟ್ ಇಯರ್ ಮಕ್ಕಳಿಗೆ welcome ಇದೆ. ಸೊ ಅದಕ್ಕೋಸ್ಕರ ನನ್ನ ಮಕ್ಕಳಿಗೂ ಅವರ ಜೀವನದಲ್ಲಿ ಅತಿ ಉತ್ತಮ ಸಾಧನೆ ಎಂದು ಆಗಲಿ ಎಂದು ಹೇಳಿ ಗುರುಗಳ ಆಶೀರ್ವಚನ ಕೊಡಬೇಕು. ಗುರುಗಳ ಆಶೀರ್ವಾದ ನಮ್ಮೆಲ್ಲ ಮಕ್ಕಳ ಮೇಲೆ ಇರಬೇಕು. ಸೊ ಈ ಕಾರ್ಯಕ್ರಮದ ಉದ್ದೇಶ ಇಷ್ಟೇ ಇದೆ, ನಮ್ಮ ಮಕ್ಕಳ ಜೀವನ ಉತ್ತಮ ಆಗಬೇಕು, ಈ ಕಾಲೇಜಿನ ಸಂಸ್ಥೆಯ ಹೆಸರನ್ನು ಮುಗಲಿಗೆ ಮುಟ್ಟುವಂತೆ ತಾವು ಶ್ರಮ ಪಡಬೇಕು.
ಕಾರ್ಯಕ್ರಮದಲ್ಲಿ ಮಿಲೇನಿಯಂ ಪಿಯು ಕಾಲೇಜಿನ ಪ್ರಾಂಶುಪಾಲರಾದ S K Kumbar, A K Patil, Chidambarrao Patil, Vasvi Srinivas, Girish Kadlewad, Kiran Kumar, Akash Marpalli ಸೇರಿದಂತೆ ಇತರರು ಉಪಸ್ಥಿತರಿದ್ದರು.